ನೀವು ಏಕೆ ಇನ್ನೂ ನಿಮ್ಮ ಬಗ್ಗೆ ನಿಮಗೆ ಇಷ್ಟವಾಗುತ್ತಿಲ್ಲ? ಏಕೆ ಇನ್ನೂ ಆ ವ್ಯಕ್ತಿ ಆಗಲು ಸಾಧ್ಯವಾಗುತ್ತಿಲ್ಲ ನೀವು ಆಗಬೇಕೆಂದು ಬಯಸುವ? ನೀವು ಎಲ್ಲಾ self-help ಪುಸ್ತಕಗಳನ್ನು ಓದಿದ್ದೀರಿ, ಎಲ್ಲಾ motivational ವೀಡಿಯೋಗಳನ್ನು ನೋಡಿದ್ದೀರಿ, ಆದರೆ ಇನ್ನೂ ಇದ್ದ ಜಾಗದಲ್ಲೇ ಇದ್ದೀರಿ. ಇನ್ನೂ ಅದೇ boring, frustrated ವ್ಯಕ್ತಿಯಾಗಿ ಇದ್ದೀರಿ. ಇದು ನಿಮ್ಮ ತಪ್ಪೇ ಅಲ್ಲ. ನಿಮಗೆ ಹೇಳಿದ ಎಲ್ಲಾ ವಿಧಾನಗಳು ತಪ್ಪು, ಸಂಪೂರ್ಣವಾಗಿ ತಪ್ಪು. ನಿಜವಾದ identity ಬದಲಾವಣೆ ಒಳಗಿನಿಂದ ಪ್ರಾರಂಭವಾಗುತ್ತದೆ. ನಿಮ್ಮ thoughts ಅನ್ನು ಬದಲಾಯಿಸುವುದರಿಂದ ಅಲ್ಲ, ನಿಮ್ಮ actions ಬದಲಾಯಿಸುವುದರಿಂದ. ಮೊದಲನೆಯದಾಗಿ, ನೀವು ಇಷ್ಟಪಡದ ನಿಮ್ಮ ಪ್ರತಿಯೊಂದು habit ಅನ್ನು ಗುರುತಿಸಿ. ಅವುಗಳನ್ನು ಬರೆಯಿರಿ. ಅವುಗಳನ್ನು ನೋಡಿ. ಅವುಗಳಿಗೆ ಕೋಪಗೊಳ್ಳಿ. ಎರಡನೆಯದಾಗಿ, ನೀವು ಆಗಲು ಬಯಸುವ ವ್ಯಕ್ತಿ ಏನು ಮಾಡುತ್ತಾರೆ? ಪ್ರತಿದಿನ, ಪ್ರತಿ ಗಂಟೆ, ಅವರ habits ಏನು? ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಮೂರನೆಯದಾಗಿ, ಒಂದು ಸಣ್ಣ action ಆರಿಸಿ. ಕೇವಲ ಒಂದು. ಇದನ್ನು daily ಮಾಡಿ. ಯಾವುದೇ excuse ಇಲ್ಲ, ಯಾವುದೇ ರಜೆ ಇಲ್ಲ. ನಾಲ್ಕನೆಯದಾಗಿ, ಪ್ರತಿದಿನ ಇದೇ ಪ್ರಶ್ನೆ ಕೇಳಿಕೊಳ್ಳಿ, ನಾನು ಆಗಲು ಬಯಸುವ ವ್ಯಕ್ತಿ ಈ ಪರಿಸ್ಥಿತಿಯಲ್ಲಿ ಏನು ಮಾಡುತ್ತಿದ್ದರು? ಅದನ್ನೇ ಮಾಡಿ. ನಿಮ್ಮ brain ಒಂದು muscle ರೀತಿ. ನೀವು ಯಾವ action ಪುನರಾವರ್ತಿಸುತ್ತೀರೋ ಅದು ಬಲಗೊಳ್ಳುತ್ತದೆ. ನೀವು ದಿನಕ್ಕೆ ಹತ್ತು ಬಾರಿ confident ವ್ಯಕ್ತಿಯ ರೀತಿ act ಮಾಡಿದರೆ, ನಿಮ್ಮ brain ನಿಮ್ಮನ್ನು confident ವ್ಯಕ್ತಿ ಎಂದು believe ಮಾಡಲು ಪ್ರಾರಂಭಿಸುತ್ತದೆ. ಇದು science. ಇದು magic ಅಲ್ಲ. ನಿಮ್ಮೊಳಗೆ ಈಗಾಗಲೇ ಇದೆ ಆ ಶಕ್ತಿ. ಬೇರೆಯವರ permission ಕಾಯಬೇಡಿ. ಸಮಯ ಸಿಗುವವರೆಗೆ ಕಾಯಬೇಡಿ. ಇಂದೇ ಪ್ರಾರಂಭಿಸಿ. ಇಲ್ಲೇ ಇದೀಗ. ಒಂದು action. ಈ ಕ್ಷಣವೇ. GO!